ಎಂತೆಂಥವರ ಮನಸ್ಸು ಏನೇನು ಮಾಡಿದೆ ಅಂತ ಹೇಳೋದಕ್ಕಾಗೋದಿಲ್ಲ ಈ ಜಗತ್ತಿನೊಳಗಡೆ. ಅದಕ್ಕೆ BASAVANNAನವರು ತಮ್ಮ ವಚನದಲ್ಲಿ ಬರೆದರು, ಅವಳ ವಚನ ಬೆಲ್ಲದಂತೆ ಹೃದಯದಲ್ಲಿಪ್ಪುದು ನಂಜು ಕಂಡಯ್ಯ, ಕಂಗಳಲೊಬ್ಬಳ ಕರೆವಳು ಮನದಲೊಬ್ಬಳ ನೆನೆವಳು, ಮಾನಸ ಗಳ್ಳಿಯ ನಂಬದಿರು ಕೂಡಲ ಸಂಗಮ ದೇವ. ವೆರಿ ಬ್ಯೂಟಿಫುಲ್ ಕಾನ್ಸೆಪ್ಟ್, ಮನಸ್ಸಿನ ಬಗ್ಗೆ ಒಂದು ವಚನ. ನಿಜಗುಣಾನಂದ ಸ್ವಾಮೀಜಿನ ಕೂತ್ಕೊಂಡು ನೀವೆಲ್ಲ ನೋಡ್ತಾ ಇದ್ದೀರಿ, ಒಬ್ಬ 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 ಸ್ವಾಮಿಗಳ ಮನಸ್ಸು ಎಷ್ಟು ಸ್ವಚ್ಛ, ದೇಹ ಎಷ್ಟು ಸ್ವಚ್ಛ, ಭಾಷಣ ಎಷ್ಟು ಸ್ವಚ್ಛ, ಬದುಕು ಎಷ್ಟು ಸ್ವಚ್ಛ. ಒಂದು 40 ವರ್ಷದ ಹಿಂದೆ ಬಂದಿದ್ರೆ ನಾನು ಇವರಂಗೆ ಆಗ್ತಿದ್ದೆ ಅನ್ನುತ್ತದ. ಯಾಕ ಮುಗ್ದದ ಕತೆ? ಪಿಟೀಲು ಸರಿಯಾಗಿ ಬಾರಿಸೋಲ್ದು, ತಂತಿ ಮೀಟೊಲ್ದು, ಶಬ್ದ ಬರೋಲ್ದು. ಅದಕ್ಕೆ ನಾವೆಲ್ಲರೂ ಸಹ ಬಹಳ ಮುಖ್ಯವಾಗಿ ನಮ್ಮ ಮನಸ್ಸನ್ನು ಯಾವಾಗ ಬಹಳ ಚೆನ್ನಾಗಿರುವ ಬೋಧನೆಯನ್ನು ಕೊಡಬೇಕು ಮನಸ್ಸಿಗೆ. ತಂದೆ ತಾಯಿ ಆದವರು ಹೆಣ್ಣು ಮಗಳಿಗೆ ತಾಯಿ ಟೀಚರ್ ಆಗಬೇಕು, ಗಂಡು ಮಗನಿಗೆ ತಂದೆ ಟೀಚರ್ ಆಗಬೇಕು. ಆವಾಗಲೇ ಮಕ್ಕಳು ಉಳಿಯೋದು. ನಿನ್ನ ಸಣ್ಣ ವಯಸ್ಸಿನಲ್ಲಿ ನಿನ್ನ ಮನಸ್ಸು ಮತ್ತು ನಿನ್ನ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಜೀವಮಯ ಕೋಶ ಯಾವ ರೀತಿ ನಿಂದು ಎಕ್ಸ್ಪೋಸ್ ಆಗ್ತಿತ್ತು, ಅದೇ ರೀತಿ ನಿನ್ನ ಮಗಳದು ಆಗ್ತದೆ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ತಾಯಿಗಿರ್ಬೇಕು. ತಂದೆಗೆ ಅರಿವಿರಬೇಕು. ನಾನು ವಯಸ್ಸಿನಲ್ಲಿ ನನ್ನ ಮಗ ಹೇಗಿದ್ದೆ, ನಾನು ವಯಸ್ಸು, ನೀನೇ ಟೀಚರ್ ಆದರೆ ಸಾಕು, ಮಗಳ ದಾರಿ ತಪ್ಪಲ್ಲ. ನೀವೇನು ಮಾಡ್ತೀರಿ, ಕೆಲವು ವಿಷಯಗಳನ್ನು ಮುಚ್ಚಿಟ್ಟುಕೊಂಡು ಮುಚ್ಕೊಂಡು ಮುಚ್ಕೊಂಡು ಕುಂತಿರ್ತೀರಲ್ಲ, ಅದು ಎಕ್ಸ್ಪೋಸ್ ಆಗ್ತದೆ. Open the heart, open the thinking, open the mind and soul. ಯಾವ ತಾಯಿ ತನ್ನ ಮಗಳಿಗೆ ಬೋಧನೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿ ಕೊಡೋದಿಲ್ಲ, ಅವಳು ತಾಯಿ ಅಲ್ಲ. ಮೊದಲು ತಾಯಿ ಆದವಳು ತನ್ನ ಅನುಭವವನ್ನ ತನ್ನ ಮಗಳ ಹತ್ರ ಹಂಚ್ಕೊಳ್ಬೇಕು. She's friend. ಅವಾಗ ಮಗಳು ಕೆಡೋದಿಲ್ಲ. ತಂದೆಯಾದವನು ತನ್ನ ಮಗನ ಜೊತೆಯಲ್ಲಿ ಹೇಳಬೇಕು, 12 ವರ್ಷ ಆದ ಮೇಲೆ ದೇಹದ ಕ್ರಿಯೆ ಈಗಾಗುತ್ತದೆ, ಬದಲಾವಣೆಗಳಾಗ್ತಾ ಹೋಗ್ತದ, ಮನಸ್ಸುಗಳು ಚಂಚಲವಾಗ್ತಾ ಇದೆ, ಭಾವನೆಗಳು ಹೋಗ್ತಾ ಇರ್ತದ. ನಾವು ಸ್ವಲ್ಪ ಈ ರೀತಿಯ ವಿಚಾರಗಳನ್ನು ಮಕ್ಕಳ ಜೊತೆಯಲ್ಲಿ ಮುಕ್ತವಾಗಿ ಹಂಚಿಕೊಳ್ಳೋದಕ್ಕೆ ಶುರು ಮಾಡಿದ್ರೆ ಮಕ್ಕಳು ಸ್ನೇಹಿತರಾಗಿ ನಿಮ್ಮ ಜೊತೆಯಲ್ಲಿ ಇರ್ತಾರ. ನೀವು ತಿಳ್ಕೊಂಡಿರಿ, ನಮ್ಮ ಮಕ್ಕಳು ಅಯ್ಯೋ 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 ದೇವ್ರು ಕಾಪಾಡ್ತಾನ, ಸ್ವಾಮಿಗಳು ಕಾಪಾಡ್ತಾನ, ಯಂತ್ರ ಕಾಪಾಡ್ತಾನ, ಅವ್ರ ಒಳಗಡೆ ಕಂಪ್ಯೂಟರ್ ಚೇಂಜ್ ಆಗಿರ್ತದೆ. ಏನಾಗಿರ್ತದ? ಕಂಪ್ಯೂಟರ್ ಇಮ್ಯಾಜ್ ಏನಾಗಿರ್ತದ? It is the change.
ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾಗಿ ದೇಹದೊಳಗಡೆ ಮನಸ್ಸು ಯಾವ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದೆ, ಅದಕ್ಕೆ ಸಿಗ್ಮೆಂಟ್ ಫ್ರೈಡು ಒಳ ಮನಸ್ಸು ಮತ್ತು ಹೊರ ಮನಸ್ಸು. ಮನಸ್ಸಿನೊಳಗಡೆ ಒಳ ಮನಸ್ಸು, ಹೊರ ಮನಸ್ಸು. ಮನಸ್ಸನ್ನ ಕೇಂದ್ರೀಕೃತ ಮಾಡಿಕೊಂಡೇ ಸಾಧನೆ ಮಾಡಬೇಕು. ಮನಸ್ಸೇ ಎಲ್ಲದಕ್ಕೂ ಕಾರಣ. ಬಂಧನಕ್ಕೂ ಮನಸ್ಸೇ ಕಾರಣ, ಮುಕ್ತಿಗೂ ಮನಸ್ಸೇ ಕಾರಣ, ಮನೆ ಬಿಟ್ಟು ಓಡೋದಕ್ಕೂ ಮನಸ್ಸೇ ಕಾರಣ, ಲವ್ ಮಾಡೋದಕ್ಕೂ ಮನಸ್ಸೇ ಕಾರಣ, ತಂದೆ ತಾಯಿನ ಬಿಟ್ಟು ಹೋಗೋಕ್ಕೂ ಮನಸ್ಸೇ ಕಾರಣ. ನೀವು ತಿಳ್ಕೊಂಡಿರಿ ದೇವ್ರ ಕಾರಣ ಅಂತ. ನಾನು ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡಿದೆ, ಅದಕ್ಕೆ ನನಗೆ ಹಿಂಗೆ ಮಾಡ್ಯಾನ. ನೋ ನೋ, ನಿನ್ನ ಮನಸ್ಸಿಗೆ ಒಂದಿಷ್ಟು ಪ್ರಯೋಗಶೀಲತೆಯ ಚಿಕಿತ್ಸಕ ಬುದ್ಧಿ ಕೊಡು. ಈ ಜಗತ್ತಿನಲ್ಲಿ ಎಲ್ಲವನ್ನು ಅನುಭವಿಸಲಿಕ್ಕೆ ತಾಕತ್ತು ನಿನ್ನ ಕೈಯಲ್ಲಿ ಇದೆ ಅನ್ನತಕ್ಕಂಥದ್ದನ್ನು ಮಹಾತ್ಮರು ಹೇಳಿ ಹೋಗಿದ್ದಾರೆ. ಮನಸ್ಸು, ಈ ಮನ ನಿಮ್ಮಲ್ಲಿ ಒಡವೆರದ ಬಳಿಕ ಎನಗೆ ಭವ ಉಂಟೆ ಚೆನ್ನಮಲ್ಲಿಕಾರ್ಜುನ. ಏನ್ ಸಾಲು ಬರ್ದಾಳ ನೋಡಿ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರದ ಬಳಿಕ ಎನಗೆ ಭವ ಉಂಟೆ ಚೆನ್ನಮಲ್ಲಿಕಾರ್ಜುನ ದೇವ. ಟೋಟಲಿ ಮನಸ್ಸು. ಅಣುಬಾಂಬುವಿಗಿಂತ ದೊಡ್ಡ ಕೆಟ್ಟ ಬಾಂಬು ಅಂದ್ರೆ ಮನಸ್ಸು. ಬಹಳ ಕೆಟ್ಟ ಮನಸ್ಸು ಅದು. ಎಷ್ಟು ಬೇಕಾದ್ರೆ ಅದು ಕೊಡ್ರಿ, ಎಷ್ಟು ಬೇಕಾದ್ರೆ ಉಣಿಸ್ರಿ, ಅದು ಒಂದು ಕೊಂಕು ಮಾತಾಡಲಿಲ್ಲ ಅಂದ್ರೆ ಕೇಳ್ರಿ. ಅದು ಕೊಂಕು ಮಾತಾಡಲಿಲ್ಲ ಅಂದ್ರೆ ಅದ್ರ ಬುದ್ಧಿನೇ ಅಲ್ಲ. ಅದು ಅಷ್ಟು ಸುಲಭವಾಗಿರ್ತಕ್ಕಂಥದ್ದಲ್ಲ. ಈ ಮನಸ್ಸನ್ನ ಗೆದ್ದು ಮಹಾದೇವನಾಗಬೇಕಾದ್ರೆ ಬಹಳ ಕಷ್ಟ. ಆದರೆ ಪರ್ಸೆಂಟೇಜ್ ಪ್ರಕಾರ ಬದಲಾಗಬಹುದು. 50 ಇದ್ದಿದ್ದು 70ಕ್ಕೆ ಬರ್ಬೋದು, 80ವರೆಗೆ ಬರ್ಬೋದು, 100ಗೆ 100 ಆಗೋದಿಲ್ಲ. ಕಾರಣ ಮನುಷ್ಯರು, ನಾವು ಮನುಷ್ಯರು, ಮನೋಭಾವನೆಯ ಮನುಷ್ಯರು. ಬುದ್ಧ ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂದ. ನಾನು ಹೇಳ್ತೀನಿ, ದುರಾಸೆಯೇ ದುಃಖಕ್ಕೆ ಮೂಲ ಕಾರಣ. ಆಸೆ ಇರಬೇಕು, ಆಸೆ ಇದ್ರೆ ಬದುಕಕ್ಕೆ ಬರ್ತದ. ದುರಾಸೆ ಇತ್ತು ಅಂದ್ರೆ ಬದುಕಿನಲ್ಲಿ. ಹಾಗಾಗಿ ಈ ಜಗತ್ತಿನಲ್ಲಿ ಎಲ್ಲ ಧರ್ಮಗಳು ಪ್ರಯೋಗ ಆಗಿದ್ದು ಮನಸ್ಸಿನ ಮೇಲೆ, ಮನಸ್ಸಿನ ಮೇಲೆ ಪ್ರಯೋಗ. ಈಗ ನಾನು ಬೋಧನೆ ಮಾಡ್ತಿರೋದು ನಿಮಗಲ್ಲ, ನಿಮ್ಮ ಮನಸ್ಸಿಗೆ. ನಾನು ನಿಮಗೂ ಬೋಧನೆ ಮಾಡ್ತಿಲ್ಲ, ನಿಮ್ಮ ಮನಸ್ಸಿಗೆ ಒಂದಿಷ್ಟು ಏನಾದರೂ ಹೇಳೋಣ ಅಂತ ಕುಂತಿದ್ದೀನಿ. ನಿಮಗೆ ಹೇಳೋಕ್ಕಾಗುತ್ತೆ ನಮಗ?
ಬಾ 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 ಬಾ, ನಿಮ್ಮನ್ನು ಮಾತಾಡ್ಸಕ್ಕಾದಿತ್ತ ಏನ್ರಿ? ನಮ್ಮ ಕಿಮ್ಮತ್ತೇನು, ನಿಮ್ಮ ಕಿಮ್ಮತ್ತೇನು? ನನ್ನ ಕಾರಿನ ಕಿಮ್ಮತ್ ನೀನಿಲ್ಲ ಅಂತವು. ನಿಮ್ಮನ್ನು ಮಾತನಾಡಿಸೋದಕ್ಕಾಗೋದಿಲ್ಲ ನಮಗ. ಹಾಗಾಗಿ ಇಲ್ಲಿ ಅಕ್ಕ ಮಹಾದೇವಿ ಹೇಳುವ ಮಾತಿನ ವಚನವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಈ ಕರಣಗಳಿದೆಯಲ್ಲ, ಇಂದ್ರಿಯಗಳು ಕಣ್ಣು ನೋಡಬಾರದನ್ನು ನೋಡುತ್ತದೆ, ಕಿವಿ ಕೇಳಬಾರದನ್ನು ಕೇಳುತ್ತದೆ, ನಾಲಿಗೆ ತಿನ್ನಬಾರದನ್ನು ತಿನ್ನುತ್ತದೆ, ಕೈ ಮುಟ್ಟಬಾರದನ್ನು ಮುಟ್ಟುತ್ತದೆ, ಮನಸ್ಸು ಮಾಡಬಾರದನ್ನು ಮಾಡುತ್ತದೆ. ಇಲ್ಲೇ ಕುಳಿತದ ಮನಸ್ಸು, ಇಲ್ಲೇ ಕುಳಿತದ. ಹೆಣ್ಮಕ್ಳೆಲ್ಲರೂ ಪ್ರವಚನಕ್ಕೆ ಕುಂತಾರ, ಆದ್ರೆ ಅವ್ರ ಮನಸ್ಸು ಹಾಲಿಗೆ ಮುಚ್ಚಳ ಹಾಕಿನೇ ಇಲ್ಲೋ, ಬೆಕ್ಕು ಬಂದು ಕುಡಿತದೋ ಅಷ್ಟು ಸುಲಭ ಅಲ್ರಿ. ನಿರ್ಮಲವಾದ ಮನಸ್ಸೆ ಮಡಿ, ಉಳಿದಿದ್ದೆಲ್ಲ ಕಾಲ್ ಮಡಿ. ನಿರ್ಮಲವಾದ ಮನಸ್ಸೇ ಮಡಿ, ಉಳಿದಿದ್ದೆಲ್ಲ ಕಾಲ್ಮಡಿ. ಅದು ನಾಗಲಿಂಗ ಅಜ್ಜ ಹೇಳತಾನ, ಇದು ಹಿಡಿದು ನಿಲ್ಲಿಸೋದು ಕಷ್ಟ ರೀ. ಇದು ಕುದುರೆ ಕುದುರೆ ವ್ಯಾಪಾರ ಮಾಡ್ದಂಗೆ ನೋಡ್ಬೇಕು. ಗಂಡನ ಮನಸ್ಸು ಹೆಂಡತಿ ಮೇಲಿಲ್ಲ, ಹೆಂಡತಿ ಮನಸ್ಸು ಗಂಡನ ಮೇಲಿಲ್ಲ. ಸುಮ್ಮನೆ ಅಂಡರ್ಸ್ಟ್ಯಾಂಡಿಂಗ್, ಹ್ಞೂ ಹ್ಞೂ ಸರಿ ನಡಿ, ಗೊತ್ತದ ನಿಂದು, ಸುಮ್ಮನದದು.